ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಬಡ ಮೆಣಸಿನ್ಕಾಯಿ, ನಾನು ಬಾಸ್ಕೆಟ್ ಬಾಲ್ ಹಾಕ್ತಿದ್ದೆ. ಹೇ ಹುರೇ, ಎಲ್ಲ ನಿನ್ನ ಹೆಲ್ಪಿಂದಾನೆ. You are too strong like Ravana and I like you ಎಂದು ಪುಟಾಣಿ ಲವಲವಿಕೆಯಿಂದ ಕೂಗಿ ಹೇಳೋದು ನೋಡ್ತಾ, ನೀವು ಕೂಡ ಸೇಮ್ ಛೋಟ ರಾವಣ್, ಛೋಟ ರಾವಣ್ ಹಾಗೆ ಡಬಲ್ ಸ್ಟ್ರಾಂಗ್ ಎಂದು. What Chota Ravana? ಏನಾಗಿದೆ ನಿನಗೆ ವಿರಾಜ್? ಛೋಟ ರಾವಣ್ ನಿನ್ನ ಕನಸಿನ ಕೂಸು, ಈ ಮಗುಗೆ ಆ ಹೆಸರು ಯಾಕೆ ಕೊಡ್ತಾ ಇದೆಯಾ? Are you mad ಎಂದುಕೊಂಡ. ನಂತರ ಹೆಚ್ಚು ಆಲೋಚಿಸದೆ, ಈಗ ಛೋಟಾ ಮೆಣಸಿನ್ಕಾಯಿಗೆ ಸುಸ್ತಾಗಿರುತ್ತೆ, ನಡೀರಿ ರೆಸ್ಟ್ ಮಾಡಿರಂತೆ ಎನ್ನುವ ವಿರಾಜ್ ಅವನನ್ನು ತನ್ನ ಹೆಗಲ ಮೇಲಿಂದ ಇಳಿಸಿ ಅಲ್ಲೇ ಬೆಂಚ್ ಮೇಲೆ ಕೂರಿಸಿ, ದಿಗಂತ್ ಹೋಗಿ ಫ್ರೂಟ್ ಜ್ಯೂಸ್ ತಗೊಂಡ್ ಬಾ ಎಂದು ಆರ್ಡರ್ ಮಾಡಿದಾಗ, BM ನನಗೆ ಐಸ್ ಕ್ರೀಮ್ ಬೇಕು, ಜ್ಯೂಸ್ ಬೇಡ ಎಂದ ಪುಟಾಣಿ. ಆ ಮಾತಿಗೆ ತಲೆ ಆಡಿಸ್ತಾ ಓಕೆ CM ಎನ್ನುವ ವಿರಾಜ್, ದಿಗಂತ್ ಹೋಗಿ ಐಸ್ ಕ್ರೀಮ್ ತಗೊಂಡ್ ಬಾ ಎಂದ. ಬಾಸ್, ಈ BM and CM ಅಂದರೆ ಏನು? ಇಷ್ಟು ದಿವಸ ನೀವಿಬ್ಬರು ಬಡ ಮೆಣಸಿನ್ಕಾಯಿ ಛೋಟಾ ಮೆಣಸಿನ್ಕಾಯಿ ಆಗಿದ್ರಿ ಅಲ್ವಾ ಎಂದು ಕೇಳಿದ ದಿಗಂತ್ ಅರ್ಥವಾಗದೆ. ಆಗ ನಗುವ ಪುಟಾಣಿ, BM ನಿಮ್ಮ ಕೆಲ್ಸಕ್ಕೆ ಬರೋ ಡ್ರೈವರ್ಗೆ ಇದು ಗೊತ್ತಾಗಲ್ಲ ಎಂದು ತಲೆ ಮೇಲೆ ಕೈ ಹೊತ್ತನು. ಅದಕ್ಕೆ ನಗುವ ವಿರಾಜ್, ಅದಕ್ಕೆ ಈ ಕೆಲ್ಸಕ್ಕೆ ಬರೋ ಡ್ರೈವರ್ನ ಚೇಂಜ್ ಮಾಡೋಣ ಅಂದ್ಕೊಳ್ತಾ ಇದ್ದೀನಿ CM ಎಂದಾಗ ಹೆದರುವ ದಿಗಂತ್, ಬಾಸ್ ಅಂಥ ಕೆಲಸ ಮಾಡಬೇಡಿ, ದಯಮಾಡಿ ಏನಂತ ಹೇಳಿ ಎಂದಾಗ, CM ಅಂದರೆ ಚೋಟ್ ಮೆಣಸಿನ್ಕಾಯಿ, BM ಅಂದರೆ ಬಡ ಮೆಣಸಿನ್ಕಾಯಿ. ಗುಡ್ ಮಾರ್ನಿಂಗ್ ಅನ್ನೋದನ್ನು ಹೇಗೆ GM ಅಂತಾರೋ ಹಾಗೆ ಇದು ಕೂಡ. ಏನು ಡ್ರೈವರು ಏನೋ ವೇಸ್ಟ್ ಫೆಲ್ಲೋ, ಚೂರು ಅಪ್ಡೇಟ್ ಆಗಿಲ್ಲ ಎಂದು ಪುಟಾಣಿ ಗೇಲಿ ಮಾಡುವಾಗ, ಬಾಸ್ ನನ್ನ ಡ್ರೈವರ್ ಅಲ್ಲ ಅಂತ ಹೇಳಿ ಬಾಸ್ ಈ ಮಿನಿ ಮಾನ್ಸ್ಟರ್ಗೆ, ಅದರಲ್ಲೂ ಕೆಲ್ಸಕ್ಕೆ ಬಾರದವ ಅಂತಾನೆ ಎಂದು ಚಾಡಿ ಹೇಳಿದರೆ ದಿಗಂತ್, ನೋಡು ಡ್ರೈವರ್ ಎಂದೇ ಮಾತು ಶುರು ಮಾಡ್ತಾನೆ ವಿರಾಜ್. ಬಾಸ್ ಎಂದು ದಿಗಂತ್ ರಾಗ ತೆರೆದಾಗ, ಓ I'm wrong ಎಂದು ಕೆಲಸಕ್ಕೆ ಬಾರದ ಡ್ರೈವರ್ ಎಂದು ಮಾತು ಮುಂದುವರಿಸಿದಾಗ ದಿಗಂತ್ ಮುಖ ಪೆಚ್ಚಾದರೆ ಪುಟಾಣಿ ಕಿಲ ಕಿಲ ನಗುತ್ತಿತ್ತು. ಹೋಗಿ ಐಸ್ ಕ್ರೀಮ್ ತಗೊಂಡ್ ಬಾ ಎಂದ. ಓಕೆ ಬಾಸ್ ಎನ್ನುವ ದಿಗಂತ್, ಕೆಲ್ಸಕ್ಕೆ ಬಾರದ ಡ್ರೈವರ್ ಬಿಟ್ಟು ಬೇರೆ ಏನಾದರೂ ಹೇಳಿ ಮಿನಿ ಮಾನ್ಸ್ಟರ್ ಎಂದಾಗ, ಥಿಂಕ್ ಮಾಡ್ತೀನಿ ಕೆಲಸಕ್ಕೆ ಬಾರದ ಡ್ರೈವರ್ ಅಂಕಲ್ ಎಂದನು ಚೋಟು. ಈಗಂತೂ ದಿಗಂತ್ ಮುಖ ಮತ್ತಷ್ಟು ಸಣ್ಣದಾಗಿ, ಅಂಕಲ್ಗಿಂತ ಕೆಲ್ಸಕ್ಕೆ ಬಾರದ ಡ್ರೈವರೇ ಚೆನ್ನಾಗಿದೆ ಎಂದ್ಕೊಂಡು ಹೋದನು ದಿಗಂತ್. ಅವನು ಹೋಗೋದೇ ನೋಡ್ತಾ ನಗುತ್ತಾ ನಿಂತ ವಿರಾಜ್. ಐಸ್ ಕ್ರೀಮ್ ತಗೊಳ್ತಿದ್ದ ರಮ್ಯಾ ಬಳಿ ಓಡೋಡಿ ಬಂದಿದ್ಲು ಸಿರಿ. ಐಸು ಏನೇ ಮಾಡ್ತಿದ್ಯಾ, ಚೋಟು ಅಲ್ಲಿಲ್ವಾ ಎಂದು ರಮ್ಯಾ ಕೇಳಿದ್ರೆ ಸಿರಿ ಮುಖದಲ್ಲಿ ಆತಂಕವೋ ಆತಂಕ. ಏನೇ ಆಯಿತು ಐಸು ಎಂದು ರಮ್ಯಾ ಆತಂಕದಲ್ಲೇ ಕೇಳಲು, ಏನಾಗಬಾರ್ದು ಅಂತ ಯೋಚನೆ ಮಾಡ್ತಾ ಇದ್ನು, ಅದೇ ಆಯಿತು ಎಂದಳು ಸಿರಿ ಗಾಬರಿಯಲ್ಲಿ. ಅಂದರೆ ಎಂದು ರಮ್ಯಾ ಅರ್ಥವಾಗದೆ ಕೇಳಿದಾಗ, ಅಂದರೆ ವಿರಾಜ್ ಸರ್ ಚೋಟು ಭೇಟಿ ಆಗೋಗಿದೆ ಎಂದಳು ಹೆದರುತ್ತಾ. ಆದರೆ ಅದನ್ನು ಕೇಳಿದ ರಮ್ಯಾ ಮೊಗ ಅಳಿತು. ವಾವ್, ಒಳ್ಳೇದಾಯಿತು, ಈಗ ಹೋಗಿ ಸತ್ಯ ಹೇಳು, ಚೋಟು ಅವರ ಮಗ ಅಂತ ಹ್ಯಾಪಿ ಎಂಡಿಂಗ್ ಕೊಟ್ಬಿಡಿ ಎಲ್ಲದಕ್ಕೂ ಎಂದಾಗ, ಇಲ್ಲ, ವಿರಾಜ್ ಸರ್ಗೆ ಚೋಟು ವಿಚಾರ ಹೇಳಿದರೆ ಅವ್ರು ಮತ್ತಷ್ಟು ಹೆಚ್ಕೊಳ್ತಾರೆ, ನಾನು ಈ ಸತ್ಯ ಹೇಳಲ್ಲ ಎಂದೇ ವಾದ ಮಾಡಿದ್ಲು ಸಿರಿ. ಐಸು, ಹಠ ಬಿಡೆ, ಗಂಡ ಹೆಂಡತಿ ಅಂದರೆ ಜಗಳ ಮಾಮೂಲಿ ಕಣೆ, ಒಂದು ಮಾತು ಬರುತ್ತೆ ಒಂದು ಹೋಗುತ್ತೆ ಎಂದು ಬುದ್ಧಿ ಹೇಳಲು ನೋಡಿದರೆ, ನಂಗೊತ್ತು, ಆದರೆ ವಿರಾಜ್ ಸರ್ಗೆ ನಾನು ಏನೇನೂ ಅಲ್ಲ, ಅವ್ರಿಗೆ ನನ್ನ ಮೇಲೆ ಯಾವ ಭಾವನೆ ಇಲ್ಲ, ಬರೀ ಅಟ್ರಾಕ್ಷನ್ ಅಷ್ಟೆ. ನನ್ನ ಬದುಕಿಗೆ ಅವ್ರ ಪ್ರವೇಶ ಆಗೋಕ್ಕೆ ನಾನು ಬಿಡಲ್ಲ, ನನ್ನ ಮಗನಿಗೆ ಅವರ ಅವಶ್ಯಕತೆ ಇಲ್ಲ. ನೋಡು, ಹೋಗಿ ನೀನೇ ಚೋಟುನ ಕರ್ಕೊಂಡು ಬಾ, ನಾನು ಮನೆಗೆ ಹೋಗ್ತೀನಿ ಎಂದ್ಲು. ಅಲ್ಲ ಐಸು ಎಂದು ರಮ್ಯಾ ಮತ್ತೇನೋ ಹೇಳೋಕೆ ನೋಡಿದ್ರು, ಪ್ಲೀಸ್ ಎಂದವಳೆ ಅಲ್ಲಿಂದ ಹೋದ್ಲು ಸಿರಿ. ವಿಧಿಯಲ್ಲದೆ ರಮ್ಯಾ ತಾನೇ ಮಗುನ ಕರ್ಕೊಂಡು ಬರೋಕೆ ಪಾರ್ಕ್ ಕಡೆಗೆ ಹೋದ್ಲು. ನಗುವುದು ನಿಲ್ಲಿಸಿ ತನ್ನ ಪುಟ್ಟ ಕೈಗಾಗಿದ್ದ ಗಾಯ ನೋಡ್ಕೊಳ್ತಾ ಕೂತಿದ್ದ ಚೋಟು. ಇಷ್ಟು ಹೊತ್ತು ನಗುತ್ತಿದ್ದ ಮಗು ಸಪ್ಪಗಾಗಿದ್ದು ಕಂಡಿತ್ತು. ಅದರ ಮೊಣಕೈಗಾಗಿದ್ದ ಗಾಯ ನೋಡಿದ ಲಂಕಾಧಿಪತಿಗೆ ನೋವಾಗಿತ್ತು. ಆ ಪುಟಾಣಿ ಎಡವಿದಾಗ ಪೂರ್ತಿಯಾಗಿ ನೆಲಕ್ಕೆ ಬಿದ್ದಿರಲಿಲ್ಲ ನಿಜ, ಆದರೆ ಕೈ ಕೊಟ್ಟು ಕೊಂಚ ತರ್ಚಿತ್ತು. ಅದು ಆಗ ವಿರಾಜ್ ಗಮನಿಸಿರಲಿಲ್ಲ. ನೋಡಿದ್ರೆ ಬ್ಯಾಸ್ಕೆಟ್ ಒಳಗೆ ಆ ಹುಡುಗರನ್ನೇ ರುಬ್ಬಿ ಉಪ್ಪು ಖಾರ ಹಾಕಿರ್ತಿದ್ದ. ಆದರೆ ಅವರ ಅದೃಷ್ಟ ಅನ್ಕೋಬೇಕು ಈಗ ನೋಡಿದ್ದ. ಗಾಯ ತನಗೇ ಆದಂತೆ ಭಾವಿಸುತ್ತಾ, ನಿಂಗೆ ಏಟಾಗಿದ್ಯಾ ಚೋಟು ಎಂದು ಕೈ ನೋಡಿ, ಛೇ, ಆಗಲೇ ನಾನು ನೋಡಲೇ ಇಲ್ಲ, ನೋಡಿದಿದ್ರೆ ಅವರನ್ನು ಇಲ್ಲೇ ಊತಾಕ್ಬಿಡ್ತಿದ್ದೆ, ಈಗಲೇ ಅವ್ರ ಕೈ ಕಾಲುಗಳನ್ನ ಆಸ್ಪತ್ರೆಗೆ ಪಾರ್ಸಲ್ ಮಾಡಿಬರ್ತೀನಿ ಇರು ಎಂದ ಕೋಪದಲ್ಲಿ. ಅಯ್ಯೋ ನಿಲ್ಲು BM, ಮೊಮ್ಮ ನೋಡಿದ್ರೆ ಬೈತಾರೆ ಎಂದು ತಡೆಯುವ ಪುಟಾಣಿ, ಮೊಮ್ಮ ಬರೋ ಟೈಮ್ ಆಯಿತು, ಈಗ ನೀವು ಆಸ್ಪತ್ರೆಗೆ ಅವರನ್ನು ಕಳಿಸೋದು ನೋಡಿದ್ರೆ ಮೊಮ್ಮ ನನ್ನ ಮನೆ ಮುಂದಿರೋ ಬಾವಿಗೆ ಪಾರ್ಸಲ್ ಮಾಡ್ತಾರೆ, ಇವರನ್ನ ನಾಳೆ ನೋಡ್ಕೊಳ್ಳೋಣ ಎಂದ ಕಣ್ಣು ಹೊಡೆದು. ಆದರೆ ಲಂಕಾಧಿಪತಿಗೆ ಕರುಳು ಚೂರೆಂದಿತ್ತು. ಈ ಯಾವುದೋ ಮಗುಗೆ ಏಟಾದರೆ ನಂಗೆ ಯಾಕೆ ನೋವಾಗ್ತದೆ ತನ್ನಲ್ಲೇ ಹೇಳ್ಕೊಂಡ. ಯಾವುದೋ ಮಗು ಅಲ್ಲ, ಅದು ತನ್ನದೇ ಅಂತ ತಿಳಿಯದಲ್ಲೇ ಇಷ್ಟು ಕೋಪ ಬಂದಿದೆ ಅವನಿಗೆ. ಇದು ತಿಳಿದಿದ್ರೆ ಚೋಟುನ ನೆಲದ ಮೇಲೆ ಬಿಡ್ತಾನ? ಯಾವಾಗಲೂ ಹೆಗಲ ಮೇಲೆ ಹೊತ್ಕೊಂಡು ಕೂಸು ಮರಿ ಮಾಡ್ತಾನೆ. ಮನಸ್ಸು ತಾಳಲಾಗದೆ, CM ಬಾ ಫಸ್ಟ್ ಏಡ್ ಮಾಡ್ತೀನಿ ಎಂದು ಪುಟಾಣಿಯನ್ನು ತಾನೇ ಹೊತ್ಕೊಂಡು ಹೊರಟ. ಪುಟಾಣಿ ಕೂಡ ಅಪ್ಪನನ್ನು ಅಪ್ಪುವಂತೆಯೇ ಲಂಕಾಧಿಪತಿಯನ್ನು ಅಪ್ಪಿದ್ದ. ಐಸ್ ಕ್ರೀಮ್ ತಗೊಂಡು ಬರ್ತಿದ್ದ ರಮ್ಯಾ ಪಾರ್ಕ್ ಗೇಟ್ ಹತ್ತಬೇಕು ಅಷ್ಟರಲ್ಲಿ ಓಡೋಡಿ ಬರುವ ದಿಗಂತ್ ಕಂಟ್ರೋಲ್ ತಪ್ಪಿ ಅವಳನ್ನೇ ಗುದ್ಬಿಟ್ಟಿದ್ದ. ತೇರಾ ದಿಮಾಕ್ ಖರಾಬ ಮಗನೇ ಎಂದು ಬಾಯಿ ತೆರೆದವಳು ಕೈಲಿದ್ದ ಐಸ್ ಕ್ರೀಮ್ ನೆಲದ ಪಾಲಾಗಿರೋದು ನೋಡಿ ಮತ್ತಷ್ಟು ಕೋಪಗೊಂಡು, ಯಾವ ಮೂಡಲ್ಲಿ ಬರ್ತಿದ್ದೋ ಮೂದೇವಿ ಎಂದು ಬೈಗುಳ ಶುರು ಮಾಡಬೇಕು ಅಷ್ಟರಲ್ಲಿ ಅದು ದಿಗಂತ್ ಅಂತ ಗೊತ್ತಾಗಿ, ಅಯ್ಯೋ ಅವಿವೇಕಿ ನೀನಾ ಎಂದು ಮುಖ ಸಿಟ್ಟು ಮಾಡಿಕೊಂಡ್ಲು. ಅವಳನ್ನು ನೋಡಿದ್ದೆ ದಿಗಂತ್ ಎದೆಯಲ್ಲಿ ಏನು ಏನು ಆಗಿದೆ, ನನಗೆ ಗೊತ್ತೇ ಆಗದೆ ಎನ್ನುವ ಹಾಡು ಶುರುವಾಯಿತು. ಪಾಪದವನೇ, ಐಸ್ ಕ್ರೀಮ್ನ ನೆಲದ ಪಾಲು ಮಾಡಿ ನನ್ನ ಹಲ್ಲಿನಲ್ಲಿ ಹುಡುಕಿಲ್ಲ ಅಂತ ಶೋ ತೋರಿಸ್ತಿದ್ಯಾ 32 ಹಲ್ಬಿಟ್ಟು ಎಂದು ಕೇಳಿದಾಗ ವಾಸ್ತವಕ್ಕೆ ಮರಳಿದವನು, ಮೈಂಡ್ your tongue, ನಾಲ್ಗೆ ಇದಂತ ಊರುದ್ದ ಮಾತಾಡಬೇಡಿ, ಕಣ್ಣನ್ನು ಎದುರು ಬಿಟ್ಕೊಂಡು ಬರ್ದೆ ಆಕಾಶ ನೋಡ್ಕೊಂಡು ಬಂದರೆ ಹೀಗೆ ಆಗೋದು ಎಂದು ನಗುತ್ತಾ, ಅದು ನಿಜಾನೇ, ಈ ವಯಸ್ಸಲ್ಲಿ ನಿಂಗೆ ಕಾಡುವ ಚಿಂತೆ ನನಗೂ ಅರ್ಥ ಆಗುತ್ತೆ ಬಿಡು ಎಂದ. ಏನು ಚಿಂತೆ ಎಂದು ಆಕೆ ಕೇಳುವಾಗ, ಈ ಸ್ಕ್ರಾಪ್ ಬ್ಯೂಟಿಗೆ ಯಾರು ಬೀಳ್ತಿಲ್ವೇ, ಆಮೇಲೆ ಮಮ್ಮಿ ಆಗದೆ ಆಂಟಿ ಆಗ್ತೀನಲ್ಲ ಅನ್ನೋ ಚಿಂತೆ ಎಂದಾಗ, ಹೇ ಯು ಎಂದು ಸರಾಸರಿ ಆಲೋಚಿಸದೆ ಅವನ ಕುತ್ತಿಗೆಗೆ ಕೈ ಹಾಕ್ಬಿಟ್ಟಿದ್ಲು ರಮ್ಯಾ. ನನ್ನ ಸ್ಕ್ರಾಪ್ ಬ್ಯೂಟಿ ಅಂತ್ಯನೋ, ನನ್ನೇ ಸ್ಕ್ರಾಪ್ ಬ್ಯೂಟಿ ಅಂತ್ಯ, ನೋಡೋಕೆ 5 ಮಕ್ಕಳ ತಂದೆ ಇದ್ದಂಗಿದ್ಯಾ, ನನ್ನೇ ಆಂಟಿ ಅಂತ್ಯನೋ, ನೀನೇನು ತ್ರಿಪುರ ಸುಂದರನೇನೋ, ನೀನು ಅಂಕಲ್ ಹಂಗೆ ಕಣೋ ಕಾಣೋದು ಎಂದು ಹೇಳ್ತಾ ಹೇಳ್ತಾ ಹತ್ರ ಬಂದವಳನ್ನು ನೋಡ್ತಾ, ಈಗ ಅರ್ಥ ಆಯಿತು ಬಿಡು ಎಂದ. ಏನು ಎಂದಾಗ, ನಿಂಗೆ ಯಾವ್ದನೋ ಹುಡುಗನನ್ನ ಗಂಟಾಕೋಕೆ ಯಾಕೆ ಬ್ರಹ್ಮ ಟೈಮ್ ತಗೊಳ್ತಾ ಇದ್ದಾನೆ ಅಂತ ಅರ್ಥ ಆಯಿತು ಬಿಡು ಎಂದ. ಅಂದರೆ ಎಂದು ರಮ್ಯಾ ಮತ್ತೆ ಕೇಳಲು, ಫಸ್ಟ್ ನೈಟ್ನಲ್ಲಿ ನಿಂಗೆ ಸ್ವಲ್ಪ ಕಮ್ಮಿ ಹಾಲು ಕೊಟ್ಟ ಅಂತ ಗಂಡನ ಕುತ್ತಿಗೆಗೆ ಬಗಿದು ರಕ್ತ ಕುಡಿದ್ಬಿಡ್ತೀಯೋ ಅಂತಲೇ ಗಂಟಾಕಿಲ್ಲ ಎಂದ. ಅವಳಿಗೆ ಮತ್ತಷ್ಟು ಸಿಟ್ಟು ಹೆಚ್ಚಾಯಿತು. ಇವತ್ತು ನಿನ್ನ ರಕ್ತನೇ ಕುಡಿಯುವೆ ಕಣು ಬದ್ಮಾಶ್ ಎಂದವಳೆ ಇನ್ನಷ್ಟು ಕುತ್ತಿಗೆಯ ಹಿಡಿತ ಹೆಚ್ಚಿಸಬೇಕು. ರಮ್ಮಿ ರಮ್ಮಿ ಎಂದು ಕೂಗುವ ಚೋಟು ಧ್ವನಿ ಕೇಳಿಸಿತ್ತು. ತಕ್ಷಣ ಕುತ್ತಿಗೆ ಬಿಟ್ಟು ಪುಟಾಣಿ ಕಡೆ ನೋಡಲು ವಿರಾಜ್ ಕೈ ಹಿಡಿದು ಬಂದನು ಚೋಟು. ಅಪ್ಪ ಮಗನನ್ನ ನೋಡುವ ರಮ್ಯಾ, ಚೋಟು ಕೈಗೇನಾಯ್ತು ಎಂದು ಕಾಳಜಿಯಿಂದ ಕೇಳಿದಾಗ, ಸಣ್ಣ ಡ್ಯಾಮೇಜ್ ಅಷ್ಟೇ Rammi, you don't worry, meet my ಬಡ ಮೆಣಸಿನ್ಕಾಯಿ ಎಂದು ವಿರಾಜ್ನ ಪರಿಚಯ ಮಾಡಿಸಿದ್ದ ಚೋಟು. ಹಲೋ ಎಂದು ರಮ್ಯಾ ಹೇಳುವಾಗ, BM ಇವರು ನನ್ನ ಮೊಮ್ಮ ಫ್ರೆಂಡ್ ರಮ್ಮಿ ಎಂದು ಅವನೇ ಪರಿಚಯ ಮಾಡಿಸ್ದ. ಹಾಯ್, ಆಟ ಆಡುವಾಗ ಸಣ್ಣ ಗಾಯ ಆಯಿತು, ನಾವು is fine Viraj ಎಂದಾಗ ರಮ್ಯಾಗೆ ಆ ಅಪ್ಪನ ಮಗನ ಜೋಡಿ ನೋಡಿ ಖುಷಿಯಾಯಿತು. ಓಕೆ ಸರ್, thanks ಎಂದಳು. ರಮ್ಮಿ ಮೊಮ್ಮ ಎಲ್ಲಿ ಎಂದು ಪುಟ್ಟು ಕೇಳಲು, ಒಂದು ಅರ್ಜೆಂಟ್ ಕೆಲಸ ಅಂತ ಹೋದ್ಲು, ನಾನು ಕರ್ಕೊಂಡು ಹೋಗೋಕೆ ಬಂದೆ ಎಂದಳು. BM ಇಲ್ಲೇ ನಮ್ಮ ಮನೆ, ನೀವು ಬನ್ನಿ, ಮೊಮ್ಮಗೆ ಮೀಟ್ ಮಾಡಿಸ್ತೀನಿ ನಿಮ್ಮನ್ನ ಎಂದು ಕರೆದನು ಚೋಟು. ಅರೆ ವಿರಾಜ್, ನೆಕ್ಸ್ಟ್ ಟೈಮ್ ಬರ್ತೀನಿ, ಈಗ ನನಗೂ ವರ್ಕ್ ಇದೆ CM ಎಂದ. BM I like you so much, ನಂಗನ್ಸುತ್ತೆ ನಾನು ದೊಡ್ಡೋನಾದರೆ ನಿಮ್ಮಂಗೆ ಆಗ್ತೀನೇನೋ ಎಂದಾಗಂತೂ ವಿರಾಜ್ಗೆ ಅಚ್ಚರಿಯಾಗಿತ್ತು. ರಮ್ಯಾ ಮನಸ್ಸಲ್ಲೇ ಅಪ್ಪ ಮಗನನ್ನು ದೂರ ಮಾಡೋಕ್ಕೆ ಐಸು ಎಷ್ಟೇ ಟ್ರೈ ಮಾಡಿದ್ರು ಅದಕ್ಕೆ ರಾಯರು ಬಿಡಬೇಕಲ್ವ ಎಂದ್ಕೊಂಡು ನಕ್ಕರೆ, my strong best handsome friend ನೀವು BM ಎಂದು ಚೋಟು ವಿರಾಜ್ನ ತನ್ನೆತ್ತರಕ್ಕೆ ಕೂರುವಂತೆ ಕೈ ಎಳೆದು ಮುತ್ತಿಟ್ಟಿದ್ದನು. ಅವರಿಬ್ಬರನ್ನು ನೋಡ್ತಾ ರಮ್ಯಾ ದಿಗಂತ್ ಮುಖ ಮುಖ ನೋಡಿಕೊಂಡ್ರು.
ವಿರಾಜ್ ಅವರೇ, ನಾವು ಹೊರಡಬೇಕು ಎಂದಳು ರಮ್ಯಾ ಸಿರಿನ ನೆನೆದು. ಓಕೆ, ಕರ್ಕೊಂಡು ಹೋಗಿ ಎಂದವನು ಬಾಯ್ CM ಎಂದಾಗ ಬಾಯ್ BM ಎಂದು ಹೊರಟ ಚೋಟು. ಅವರಿಬ್ಬರು ಹೋಗೋದು ನೋಡ್ತಾ ನಿಂತ ವಿರಾಜ್ ಮುಖದಲ್ಲಿ ನಗು ಮಾಯವಾಗಿ ಸಣ್ಣ ಅನುಮಾನ ಶುರುವಾಯಿತು. ಹಾಗೆ ದಿಗಂತ್, ಈ ಹುಡುಗಿಗೆ ನನ್ನ ಹೆಸರು ವಿರಾಜ್ ಅಂತ ಯಾರು ಹೇಳಿದ್ದು ಎಂದ. ಹೌದಲ್ವಾ ಬಾಸ್, ಯಾರು ಹೇಳಿದ್ರು? ಚೋಟು ನಿಮ್ಮನ್ನ BM ಎಂದು ಪರಿಚಯ ಮಾಡಿಸ್ತಾ, ಆದರೆ ಅವಳು ವಿರಾಜ್ ಸರ್ ಅಂದ್ಲಲ್ಲ ಎಂದ. ದಿಗಂತ್, ಇವಳ ಮೇಲೆ ಕಣ್ಣಿಡು, ಯಾಕೋ ಎಲ್ಲೋ ಏನೋ ಮಿಸ್ ಆಗ್ತದೆ ಎಂದ ಲಂಕಾಧಿಪತಿ. ನೀವು ಆಲೋಚನೆ ಮಾಡಬೇಡಿ ಬಾಸ್, ಒಂದೇನು ಎರಡೇ ಇಡ್ತೀನಿ ಕಣ್ಣು ಎಂದ ದಿಗಂತ್. ವಿರಾಜ್ ಕೂಡಲೇ ಮುಖ ಬಿಗಿ ಮಾಡಿಕೊಂಡು ಅಲ್ಲಿಂದ ಹೊರಟ. ಮುಂದೆ ಈಗ ರಮ್ಯಾ ಯಾರು ಅಂತ ಕಣ್ಣು ಹಿಡಿತಾನ ಕೆಲಸಕ್ಕೆ ಬಾರದ ಡ್ರೈವರ್. ಮುಂದಿನ ಸಂಚಿಕೆಯಲ್ಲಿ. ಹೇಳಿ ವಿರಾಜ್ ಸರ್ ಎಂದಳು. ಎಲ್ಲೇ ಇದೆಯಾ ಆಫ್ ಶರ್ಟ್ ಎಂದ. ಹಳೆ ಆಫೀಸಿಗೆ ಬಂದಿದ್ದೀನಿ ಡಿಸೈನ್ ಮಾಡೋಕೆ ಎಂದಳು ಮೆತ್ತಗೆ. ನನ್ನ ಬಳಿ ನವರಂಗಿ ಆಟ ಆಡಬೇಡ, ನೀನು ಬೇಡ ನನ್ನ ಬಳಿ ಕುಕ್ಕಾಗಲ್ಲ ಅಂತ ಹೇಳಿಲ್ವೇನೆ? ಬಾಯಿ ಮುಚ್ಕೊಂಡು ನೀನು ಅರ್ಧ ಗಂಟೆಯಲ್ಲಿ ನೀನು ಆಫೀಸ್ನಲ್ಲಿರಬೇಕು, ಇಲ್ಲ ಅಂದರೆ ಎಂದ. ಏನು ಮಾಡ್ತೀರಾ ಎಂದು ಆವಾಜ್ ಹಾಕಿದ್ಲು. ನನ್ನ ಮಾವ ಬಾಮೈದ ನನ್ನ ನೋಡಿ ಜಾಸ್ತಿ ದಿನ ಆಯ್ತಲ್ವ ಬಂಗಾರಿ, ಮನೆಗೆ ಬರ್ತೀನಿ ಎಂದ. ಬೇಡ ಎಂದಳು ಜೋರಾಗಿ. ಚೋಟು ಮನೆಯಲ್ಲೇ ಇದ್ನಲ್ವಾ, ಹುಷಾರಿಲ್ಲದೆ ಅದಕ್ಕೆ. ನಿಮ್ಮ ಪ್ರೀತಿ ತುಂಬಿದ ಪ್ರತಿಕ್ರಿಯೆಗಳು ನಿಜಕ್ಕೂ ಸ್ಫೂರ್ತಿ ತುಂಬಿದೆ ಕತೆ ಹೇಳೋದಕ್ಕೆ. ನಿಮ್ಮ ಎಂದಿನಂತೆ ಸ್ಫೂರ್ತಿ ತುಂಬುವ ಪ್ರತಿಕ್ರಿಯೆ ನಿರೀಕ್ಷೆಯಲ್ಲಿ ನಾನು ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.